ಗೃಹಲಕ್ಷ್ಮಿ ಹಣ ಸಮರ್ಪಕವಾಗಿ ಮಂಜೂರು ಮಾಡುವಂತೆ ಆಗ್ರಹಿಸಿ ಸರ್ಕಾರಕ್ಕೆ ಪತ್ರ ಅಭಿಯಾನ. ವಿಜಯನಗರ ಜಿಲ್ಲೆಯ ಕೊಟ್ಟೂರು ತಾಲೂಕು ಹಾಗೂ ಹಗರಿಬೊಮ್ಮನಹಳ್ಳಿ ತಾಲೂಕು ವ್ಯಾಪ್ತಿಯ ವಿವಿಧ ಗ್ರಾಮಗಳ ಉದ್ಯೋಗ ಖಾತರಿ ಯೋಜನೆ ಫಲಾನುಭವಿಗಳು, ಕೆಲ ಗ್ರಾಮಗಳ ಬಡ ಕೂಲಿ ಕಾರ್ಮಿಕ ಮಹಿಳೆಯರು ಹಾಗೂ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳು ಗೃಹಲಕ್ಷ್ಮಿ ಯೋಜನೆಯನ್ನು ಸಮರ್ಪಕವಾಗಿ ಅನುಷ್ಠಾನಕ್ಕೆ ತರಬೇಕು ಅಂತ ಒತ್ತಾಯಿಸಿ ಸಚಿವರಿಗೆ, ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದು ರಿಜಿಸ್ಟರ್ ಪೋಸ್ಟ್ ಮಾಡಿ ಅಭಿಯಾನವನ್ನು ನಡೆಸಿದ್ದಾರೆ. ಅವರು ಪತ್ರಕರ್ತರೊಂದಿಗೆ ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ. ಕಳೆದ ಮೂರ್ನಾಲ್ಕು ತಿಂಗಳುಗಳಿಂದ ತಮ್ಮ ಖಾತೆಗೆ ಯೋಜನೆಯ ಹಣ ಮಂಜೂರಾಗಿಲ್ಲ. ಕಾರಣ ಬಾಕಿ ಕಂತುಗಳ ಹಣವನ್ನು ಸಂಪೂರ್ಣವಾಗಿ ಮಂಜೂರು ಮಾಡಬೇಕು. ಸಾವಿರಾರು ಅರ್ಹ ಫಲಾನುಭವಿಗಳಿಗೆ ಯೋಜನೆಯ ಒಂದು ಕಂತಿನ ಹಣವೂ ಕೂಡ ಬಂದಿಲ್ಲ. ಬಹುತೇಕ ಅರ್ಹ ಅರ್ಜಿದಾರರು ಅರ್ಜಿಯ ಸ್ಥಿತಿಗತಿ ಮಾಹಿತಿ ತಿಳಿತಾ ಇಲ್ಲ. ಕಾರಣ ಸರ್ಕಾರ ಗೃಹಲಕ್ಷ್ಮಿ ಯೋಜನೆಯನ್ನು ಸಮರ್ಪಕವಾಗಿ ಅನುಷ್ಠಾನಕ್ಕೆ ತರಬೇಕಾಗಿದೆ. ಗೃಹಲಕ್ಷ್ಮಿ ಯೋಜನೆಯ ಯಾವುದೇ ಕಂತು ಬಾಕಿ ಉಳಿಸದೆ ಅರ್ಹ ಫಲಾನುಭವಿಗಳ ಖಾತೆಗೆ ಸಂಪೂರ್ಣ ಹಣ ಪಾವತಿ ಮಾಡಬೇಕು ಅಂತ ಒತ್ತಾಯಿಸಿ ಗ್ರಾಕೂಸ ನೇತೃತ್ವದಲ್ಲಿ ಗ್ರಾಮಗಳ ಮಹಿಳೆಯರು, ಫಲಾನುಭವಿಗಳು ಒತ್ತಾಯಿಸಿದ್ದಾರೆ. ಪೋಸ್ಟ್ ಮೂಲಕ ರಾಜ್ಯ ಸರ್ಕಾರಕ್ಕೆ ಹಾಗೂ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಪತ್ರ ಬರೆದು ಕ್ರಮಕ್ಕಾಗಿ ತಾವು ಒತ್ತಾಯಿಸುತ್ತಿರುವುದಾಗಿ ತಿಳಿಸಿದ್ದಾರೆ. ಸಂಬಂಧಿಸಿದಂತೆ ಅವರು ಹೇಳಿಕೆ ನೀಡಿದ್ದು, ಗೃಹಲಕ್ಷ್ಮಿ ಯೋಜನೆಯ ಮಾತ್ರವಲ್ಲ, ಆಹಾರ ಇಲಾಖೆಯಲ್ಲಿ ಹಲವು ಸೌಲಭ್ಯಗಳು ಸಮರ್ಪಕವಾಗಿ ದೊರೀತಾ ಇಲ್ಲ ಅಂತ ಅವರು ದೂರಿದ್ದಾರೆ. ಆಹಾರ ಇಲಾಖೆಯಿಂದ ಪಡಿತರ ಚೀಟಿ ಮಂಜೂರಾತಿಗೆ ಹೊಸ ಅರ್ಜಿ ಸ್ವೀಕರಿಸ್ತಾ ಇಲ್ಲ. ಹಾಲಿ ಇರುವ ಕಾರ್ಡ್ಗಳಲ್ಲಿನ ದೋಷ ಸರಿಪಡಿಸಲು ಅಗತ್ಯ ಕಾಲಾವಕಾಶ ನೀಡ್ತಾ ಇಲ್ಲ. ಬಹುತೇಕ ಗ್ರಾಮವನ್ಗಳಲ್ಲಿ ಸರ್ವರ್ ನೆಟ್ವರ್ಕ್ ಸರಿಯಿಲ್ಲ ಅಂತ ತಿಂಗಳುಗಟ್ಟಲೆ ಅಲೆದಾಡಿಸುವ ಸ್ಥಿತಿ ನಿರ್ಮಾಣವಾಗಿದೆ. ಇದನ್ನೆಲ್ಲ ಶೀಘ್ರವೇ ಸರಿಪಡಿಸಬೇಕಾಗಿದೆ. ಸಂಬಂಧಿಸಿದ ಇಲಾಖೆಯ ಸಚಿವರು ಅಗತ್ಯ ಕ್ರಮಗಳನ್ನು ಶೀಘ್ರವೇ ಜಾರಿಗೆ ತರಬೇಕು ಅವರು ಈ ಮೂಲಕ ಒತ್ತಾಯಿಸಿದ್ದಾರೆ. ಗ್ರಾಮೀಣ ರಾಷ್ಟ್ರೀಯ ಉದ್ಯೋಗ ಖಾತರಿ ಯೋಜನೆಯ ಕಾರ್ಮಿಕರು ಗ್ರಾಕೂಸ್ ಸಂಸ್ಥೆಯ ನೇತೃತ್ವದಲ್ಲಿ ಕೊಟ್ಟೂರು ಭಾಗದಲ್ಲಿ ಗ್ರಾಕೂಸ್ ಸಂಸ್ಥೆಯ ನೇತ್ರಾವತಿ ಮತ್ತು ಹಗರಿಬೊಮ್ಮನಹಳ್ಳಿ ವ್ಯಾಪ್ತಿಯಲ್ಲಿ ಎಂಬಿ ಕೊಟ್ರಮ್ಮ ಅವರ ನೇತೃತ್ವದಲ್ಲಿ ಸಂಬಂಧಿಸಿದ ಇಲಾಖೆಯ ಸಚಿವರಿಗೆ ಹಾಗೂ ಮುಖ್ಯಮಂತ್ರಿಗಳಿಗೆ ಒತ್ತಾಯಿಸಿ ರಿಜಿಸ್ಟರ್ ಪೋಸ್ಟ್ ಮಾಡುವ ಮೂಲಕ ರಿಜಿಸ್ಟರ್ ಪತ್ರ ಅಭಿಯಾನ ಹಮ್ಮಿಕೊಂಡಿದ್ದಾರೆ. ಈ ಅಭಿಯಾನದಲ್ಲಿ ಹಗರಿಬೊಮ್ಮನಹಳ್ಳಿ ಹಾಗೂ ಕೊಟ್ಟೂರು ತಾಲೂಕುಗಳ ಹತ್ತು ಹಲವು ಗ್ರಾಮಗಳ ನೂರಾರು ಕಾರ್ಮಿಕರು ಮತ್ತು ನರೇಗಾ ಕಾರ್ಮಿಕರು, ಗೃಹಲಕ್ಷ್ಮಿ ಯೋಜನೆಯ ಅರ್ಜಿ ಸಲ್ಲಿಸಿರುವ ಅರ್ಹ ಫಲಾನುಭವಿಗಳು ಭಾಗಿಯಾಗಿದ್ದರು. ವರದಿ ವಿಜಯ ಋಷಭೇಂದ್ರ, MAHAYUDDHA NEWS, Kudligi.
ರೊಕ್ಕ ಬಿದ್ದಿಲ್ಲ ಮೂರು ತಿಂಗಳು. ಇವಾಗ ನಮಗೆ ಕಷ್ಟ ಆಗೈತೆ, ನಮಗೆ ಪರಿಹಾರ ದುಡ್ಡು ಬೇಕು. ಐದು ವರ್ಷ ಕೊಡ್ತನಂತ ಹೇಳಿ ಯಾಕೆ ಕೊಟ್ಟಿಲ್ಲ? ನಮಗೆ ಬೇಕಂತ ದುಡ್ಡು, ಅದಕ್ಕೆ ಸ್ಟ್ರೈಕ್ ಮಾಡಕತ್ತೀವಿ.
ಮೂರ್ ಕಂತಿನ ರೊಕ್ಕ ಗೃಹಲಕ್ಷ್ಮಿದು ಬಿದ್ದಿಲ್ರಿ. ನಾವ್ ಏನ್ ಜೀವನ ಮಾಡಕ್ ನಮ್ಗೆ ರೊಕ್ಕ ಐದು ವರ್ಷ ನೀವು ಹಾಕ್ತಿವಂದು ಆಸೆ ಹಚ್ಚಿ ನಮ್ಗೆಲ್ಲ ರೊಕ್ಕ ಹಾಕಲ್ದಂಗಿದ್ರ ನಾವ್ ಕೇಳೋದಿಲ್ಲ. ಐದು ವರ್ಷ ಗ್ಯಾರಂಟಿ ಕಾರ್ಡ್ ಕೊಟ್ಟು ಮತ್ತೇನ್ ಮಾಡಕತ್ತೀರಿ? ನಮ್ ರೈತರ ರೊಕ್ಕ ತಿಂದಿರಿ, ಮೊದ್ಲು ಹಾಕ್ರಿ ನಮಗೆ ಆತಾ. ನೀ ಏನ್ ಹೇಳಕು?
ಮುಖ್ಯಮಂತ್ರಿಗಳೇ, ಹೋರಾಟ ಮಾಡ್ತೀವಿ ಹೆಣ್ಮಕ್ಳನ್ರಿ.
ಹಾ, ಹೋರಾಟ ಮಾಡ್ತೀವಿ ನೋಡ್ರಿ, ಅಲ್ಲಿಗೆ ಬರ್ತೀವಿ.
ಹೇಳ್ರಿ, ನೀವು ಹಾಕ್ತೀರಾ ಇಲ್ಲ ಗಟ್ಟಿಯಾಗಿ ಹೇಳ್ಬಿಡ್ರಿ. ನಾವೆಲ್ಲ ವಯಸ್ಸೋದಾರು ಮಣ್ಣು ತೆಗ್ಯಾಕ್ ಬಂದೀವಿ ಇಲ್ಲೆಲ್ಲ. ಅದನ್ನೆಲ್ಲ ತಿಳ್ಕೊಂಡು ನೀವು ಹಾಕ್ತೀರಾ ಇಲ್ಲ ಹೊಟ್ಟೆ ಇಟ್ಕೊಂಡು ಕುಂದ್ರಬೇಡಪ್ಪ ನೀನಲ್ಲಿ. ಇನ್ನೇನು ಹೇಳಕ್ಕಪ್ಪ?
ಇನ್ನೇನ್ ಹೇಳಕ್ಕಪ್ಪ ಅನ್ಬರ್ತೀಯಮ್ಮ?
ಇನ್ನೇನು?
ಹಣ ಬಂದಿಲ್ಲ, ನಮಗೆ ಕಷ್ಟ ಐತಿ, ಬೇಗನೆ ಹಾಕ್ಬೇಕು, ಏನಾರ ಮಾಡಿ ಹಾಕ್ಲೇಬೇಕು.
ಇವತ್ತು ಆಲೇಕಲ್ ಗ್ರಾಮದ ಆ, ತಾಂಡದ ಮಹಿಳೆಯರೆಲ್ಲ ಇವತ್ತು ಮುಖ್ಯಮಂತ್ರಿಗಳಿಗೆ ಮನವಿ ಕೊ- ಕೊಡ್ತಾ ಇದಾರ. ಕಾರಣ ಏನಂದ್ರೆ, ಗೃಹಲಕ್ಷ್ಮಿ ದು- ದುಡ್ಡು ಈ ಸರ್ಕಾರ ಈ ಪಂಚ ಗ್ಯಾರಂಟಿ ಮಾಡಿತು. ಈಗ ಹತ್ತು ತಿಂಗಳು ಗೃಹಲಕ್ಷ್ಮಿ ಹಣ ಬಂತು, ಇನ್ನು ಮೂರ್ ತಿಂಗಳು ಗೃಹಲಕ್ಷ್ಮಿ ಹಣ ಬಂದಿಲ್ಲ. ಇವತ್ತು ಗೃಹ ಶಕ್ತಿ ಯೋಜನೆ ಬಸ್ಸಿಗೆ ಫ್ರೀ ಮಾಡ್ತಾ ಇದಾರ, ಉಚಿತ ಬಸ್ ಅದು ನಡೀತೈತಿ. ಆಮೇಲೆ ಗೃಹ ಜ್ಯೋತಿ ನಡೀತೈತಿ. ಆದ್ರೆ ಗೃಹಲಕ್ಷ್ಮಿ ನಿಂತ್ಕೊಂಡ್ಬಿಟ್ಟೈತಿ, ಮೂರ್ ತಿಂಗಳಾತು ದುಡ್ಡು ಬಂದಿಲ್ಲ. ಅದಕ್ಕೆ ಇವತ್ತು ನಮ್ಮ ತಾಲೂಕಿನಾದ್ಯಂತ ಹಲವು ಹಳ್ಳಿಗಳಿಂದ ಮಹಿಳೆಯರು ಮುಖ್ಯಮಂತ್ರಿಗಳಿಗೆ ಮತ್ತೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಆ, ಸಚಿವರಿಗೆ ಮನವಿನ ಕೊಡ್ತಾ ಇದ್ದಾರೆ. ಏನಂತ, ಆದಷ್ಟು ಬೇಗ ಗೃಹಲಕ್ಷ್ಮಿ ಹಣ ಬಿಡುಗಡೆ ಮಾಡ್ರಿ. ಯಾಕಂದ್ರೆ ಜನರಿಗೆ ಕಷ್ಟ ಅದಾವು. ಈಗ ಅವರು ಹತ್ತು ತಿಂಗಳಿಂದ ದುಡ್ಡು ಬಿಡುಗಡೆ ಮಾಡಿಬಿಟ್ಟಾರ. ಈಗ ಅವರು ಯಾವ್ದೋ ಒಂದು ಕಷ್ಟಗಳಿಗೆ, ಮಕ್ಕಳು ಓದಕ್ಕೋ ಮನೆ ಕಷ್ಟಕ್ಕೋ ಯಾವ್ದಕ್ಕೋ ಒಂದು ಆ, ರೈತರ ಇದು ಇದಿರೋದ್ರಿಂದ ಬಹಳ ಕಷ್ಟ ಆಗ್ತೈತಿ. ಹಾಗಾಗಿ ಎಲ್ಲಾ ಮಹಿಳೆಯರು ಇವತ್ತು ಪತ್ರ ಚಳವಳಿ ಮಾಡಿ ಮುಖ್ಯಮಂತ್ರಿಗಳಿಗೆ ಮನವಿ ಕಳಿಸ್ತದಾರೆ.
ಗೃಹಲಕ್ಷ್ಮಿ ದುಡ್ಡು ಈಗ ಐದು ವರ್ಷ ಹಾಕ್ತು ಅಂದಿದ್ರಿ, ಹಾಕಿಲ್ಲ. ಈಗ ಮೂರು ತಿಂಗಳು ಆತ್ರಿ, ನಮಗೆ ದುಡ್ಡು ಬಿದ್ದಿಲ್ಲ. ನಮಗೆ ತ್ರಾಸ ಐತೆ, ಅದು ಹಾಕ್ರಿ ದಯವಿಟ್ಟು, ಕೈ ಮುಗಿತೀವಿ.
ನಮಸ್ತೆ, ನಮ್ಮ ಕೆಂಚಟ್ನಳ್ಳಿ. ಎರಡು ಸಾವಿರ ರೂಪಾಯಿ ದುಡ್ಡು ಹಾಕ್ತೀರಿ, ನಮ್ಮ ಅತ್ತಿಗೆ ಹೋಕತಿ. ನಮ್ಮ ಹುಡುಗರು ಶಾಲೆಗೆ ಓದ್ತಾವ. ನಮ್ಮ ಅತ್ತೆ ಕೇಳಿದ್ರೆ, ಏ ನನಗೆ ಹಾಕ್ಯಾರ, ನಿನಗೆ ನಿನಗೆ ರೇಷನ್ ಕಾರ್ಡ್ ನಿನಗೆ ಹಾಕೋದಿಲ್ಲ ಅಂದ್ರೆ, ನಮಗೆ ರೇಷನ್ ಕಾರ್ಡ್ ಹಾಕಿದ್ರೆ ನಮಗೆ ದುಡ್ಡು ಬರ್ತೈತೆ. ನಮಗೆ ರೇಷನ್ ಕಾರ್ಡ್ ಮಾಡ್ರಿ, ಅದು ನಮಗೆ ಇರೋದು ಉಪಯೋಗ ಬರೋದು. ಮಕ್ಕಳು ಮೂರು ಮಂದಿ ಮಕ್ಳು ಓದ್ತಾವೆ. ಕೇಳಿದ್ರೆ ಏನಂತಾರೆ, ಏ ನಮಗೆ ಹಾಕ್ಯಾರ ನಿನಗೆ ಯಾಕೆ ಕೊಡೋಕೆ ಅಂತಾರೆ. ಮತ್ತೆ ಕೇಳಿದ್ರೆ ನಮ್ಮ ಹುಡುಗರಿಗೆ ಏನು ಶಾಲೆ ಶಾಲೆಗೆ ಏನು ಕೊಡ್ಬೇಕು, ಫೀಸ್ ಏನು ಕಟ್ಬೇಕು? ಅದೇ ಗೌರ್ಮೆಂಟ್ ಸ್ಕೂಲ್ ಫ್ರೀ ಅಂತಾರ. ಡ್ರೆಸ್ ಕೇಳಿದ್ರೆ ಒಂದೊಂದು ಹುಡ್ರಿಗೆ ಮುನ್ನೂರು ರೂಪಾಯಿ ಎಲ್ಲಿಂದ ಕೊಡ್ಬೇಕು ನಾವು? ಕೊಡ್ಲಿಲ್ಲ ಅಂದ್ರೆ ಹುಡುಗರು ಶಾಲೆಗೆ ಹೋಗಂಗಿಲ್ಲ, ಹೊತ್ಕಂತ ಕುಂದಿರ್ತಾವು. ಫ್ರೀ ಫ್ರೀ ಅಂತಾರೆ, ಗೌರ್ಮೆಂಟಿಂದ ಎಲ್ಲ ಬರ್ತದೆ ಅಂತ ಎಲ್ಲದು ಎಲ್ಲಿಂದ ಕೊಡಕ್ರಿ ನಾವು ದುಡ್ಡು? ನಾವು ದುಡ್ಕೊಂಡ್ ತಿನ್ನೋದೇ ಅಷ್ಟ್ರಾಗ ಅಷ್ಟ್ರಾಗನ. ರೇಷನ್ ಕಾರ್ಡ್ ಇಲ್ಲ. ರೇಷನ್ ಕಾರ್ಡ್ ಎರಡು ಸಾವಿರ ರೂಪಾಯಿನೂ ಬೀಳಂಗಿಲ್ಲ ನಮಗೆ. ನಮ್ಮ ಅತ್ತಿ ಕೇಳಿದ್ರೆ, ಏ ನನಗೆ ಬೀಳ್ತಾ ನಿನಗೆ ಯಾಕೆ ಕೊಡ್ಬೇಕಂತಾರೆ. ಹಾಕಂಗಿದ್ರೆ ಅತ್ತಿ ಸೊಸಿಗೆ ಹಾಕ್ಬೇಕು. ಇಬ್ರು ಅತ್ತಿ ಸೊಸಿ ಜಗಳ ಆಡಿ ಆಮೇಲೆ ಕೊಡ್ಲಿ ಗುಡ್ಗಲ್ ತಗೊಂಡ್ ಹೊಡೆದಾಡಿದ್ರೆ ಯಾರು ನೀವು ಸರ್ಕಾರ ಬಂದು ನೋಡ್ತೀರಿ? ಬರಂಗಿಲ್ಲ. ಏ ಅಕ್ಕಿವೆಲ್ಲ ಹಂಚ್ಕೊಂಡ್ ತಿನ್ಬೇಕಂತಾರ. ನಾವು ಮಾಡೋದು ಯಜಮಾನಿಕ್, ನಮ್ಮ ಅತ್ತಿ ಮಾಡ್ತಾಳ ಮನೆಗೊಳಗ. ನಾವು ಕೇಳಕ್ ಹೋದ್ರೆ ಕೊಡಂಗಿಲ್ಲ. ಅಕ್ಕಿದೊಂದು ಅಕ್ಕಿದು ಹಾಕ್ತಿರಿ, ಅಕ್ಕಿದೊಂದೇ ಕೊಡ್ತಾರ. ಅದು ಎರಡು ಸಾವಿರ ರೂಪಾಯಿ ಕೊಡಂಗಿಲ್ಲ. ಅತ್ತಿ ಸೊಸಿ ಹಂಚ್ಕೊಂಡ್ ತಿನ್ನಂತ ಹೇಳ್ತಾರ, ಅದು ಕೊಡಂಗಿಲ್ಲ ಅವರು.
ಒಬ್ರರ ರೈತರದ ಸಮಸ್ಯೆ ಬಗೆಹರಿಸ್ತೀರ ಯಾರು ಒಬ್ರರ ಬಂದು?
ನಮ್ಗೆ ಫಸ್ಟ್ ರೇಷನ್ ಕಾರ್ಡ್
ಮಳಿ ಇಲ್ಲ, ಇಷ್ಟು ವರ್ಷ ಆತು. ಮೆಕ್ಕೆಜೋಳ ಬಿತ್ತೈತಿ, ಅದಕ್ಕೆ ನಿಮ್ ಮಳಿ ಇಲ್ಲ. ನೀರ್ ಎಲ್ಲಿದ್ದ ಬರ್ಬೇಕು?
ರೇಷನ್ ಕಾರ್ಡ್ ಇದ್ರೆ ನಮಗೆ ಎರಡು ಸಾವಿರ ರೂಪಾಯಿ ಬೀಳ್ತಾರೆ. ರೇಷನ್ ಕಾರ್ಡ್ ಮಾಡ್ಸಕ್ ಹೋದ್ರ ಅದನ್ನ ತಗೊಂಬರ್ರಿ ಇದನ್ನ ತಗೊಂಬರ್ರಿ ಅಂತಾರ. ಒಂದೆಟ್ ಕಿವಿಯಾಗ ಹಾಕ್ಯನಂಗಿಲ್ಲ. ತಾಲೂಕ್ ಪಂಚಾಯತ್ಯಾಗ ಹೋದ್ರ ಅದನ್ನ ತಗೊಂಬ್ರಿ ತಗೊಂಬರ್ರಿ ಅಂತ ಮತ್ತೆ ಅದೇ ನೆಟ್ವರ್ಕ್ ಇಲ್ಲ ಅದೇ ಇಲ್ಲ ಅಂತಾರ.
ಮತ್ತ ರೈತ ದೇಶದ ಈ ಬೆನ್ನೆಲುಬು ಅಂತೀರಿ.
ರೇಷನ್ ಕಾರ್ಡ್ ಮಾಡಕ್ ಹೋದ್ರ ಕೇಳಕ್ ಹೋದ್ರ.
ಮತ್ ದೇಶದ ಬೆನ್ನೆಲುಬು ರೈತ, ಆತನ ಎಲುಬ ಮುರಿದ ಒಕ್ಕಿ.
ಎದಕ್ಕಾಕತಿ? ನಮ್ಮ ಫೀಸ್ ನೋಡಿದ್ರೆ ಹತ್ತು ಹನ್ನೊಂದು ಸಾವಿರ ರೂಪಾಯಿ ಫೀಸ್ ಕೇಳ್ತಾರೆ.
ನಾವು ದುಡಿಯಾಕ ಬರ್ಬೇಕು, ಇದು ಕಾಣ್ಬೇಕು. ಹ್ಞೂ ಹ್ಞೂ
ನಾವು ಫೀಸ್ ಎಲ್ಲಿ ಕಟ್ಟಿ ಸಾಲಿ ಓದಿಸ್ಬೇಕು? ನಮ್ಗೆ ಹೊಲ ಇಲ್ಲ, ಮನೆ ಇಲ್ಲ, ದುಡ್ಕೊಂಡು ತಿನ್ನೋರು.
ದುಡ್ಕೊಂಡ್ ತಿನ್ಬೇಕು. ನಾವು
ನಾವೇನು ಮಾಡ್ಬೇಕು? ನೀವೇ ಸಿದ್ದರಾಮಯ್ಯರೇ, ನೀವೇ ಹೇಳಿದ್ರಿ, ಆ ಗ್ಯಾರಂಟಿ ಕಾರ್ಡ್ ಕೊಟ್ಟಿರಿ, ಐದು ವರ್ಷ ಗ್ಯಾರಂಟಿ ಕೊಟ್ಟಿರಿ.
ಐದು ವರ್ಷ ಕೊಡ್ತಂತ ಗ್ಯಾರಂಟಿ ಹೇಳಿದ್ರಿ. ನೀವೆಲ್ಲ ಹೇಳಿದಕ್ಕಾಗೆ ನಾವು
ಹ್ಞೂ, ಅಂದ್ವಿ, ನೀವ್
ಒಂದ್
ಐತ್ರಿ, ನಮಗ್
ಯಾಕೆ ಹಿಂಗ್ ಮಾಡ್ತೀರಿ?
ವರ್ಷ ಕೂಡ ನೀವು ಕೊಡಲಿಲ್ಲ.
ಈಗ ಎರಡ್ ತಿಂಗಳಾತು,
ಜೀವನ ಮಾಡೋದ್ ಹೆಂಗ ನಾವು?
ಎರಡು ತಿಂಗಳು ಹಾಕ್ಲಿಲ್ಲ ನೀವು, ಹಾಕ್ತೀವಿ ಅಂತ ಹೇಳಿ.
ಎರಡ್ ಸಾವಿರ ರೂಪಾಯಿ ದುಡ್ಡು ಹಾಕಂದ್ ಹಾಕ್ಲಿಲ್ಲ.
ಯಾಕೆ ಹಿಂಗೆ ಮಾಡಿದ್ರಿ ನಮಗೆ ಬಡವರಿಗೆ?
ಹಾಕ್ರಿ, ಯಾಕೆ ಹಂಗ್ ಮಾಡ್ತೀರಿ?
ನೀವೆಲ್ಲ ಆಸೆ ಹಚ್ಚಿತ್ತು, ನೀವು ಯಾಕೆ ಆಸೆ
ಹ್ಮ್
ನಾವೇನ ಕೇಳಿದ್ವಿ ಅದನ್ನ?
ಹಚ್ಚಿ ನಮ್ಮನೆ ಬಿಟ್ರಿ?
ನಾವ್ ಅದು ದುಡ್ಡಿಲ್ಲಿದ್ದನ ಮೊನ್ನೆ ಸಂಘಕ್ಕ
ಹ್ಞೂ, ನೀವು
ಹ್ಮ್
ಬ್ಯಾಸ್ಗ್ಯಾಗ ಅದ್ರಲಿದ್ದನ ಜೀವನ ಮಾಡಿದ್ವಿ.
ಕೊಡ್ತೀನಂತ ಇದು ಮಾಡಿದಕ್ಕೆ ನಾವು ಆಸೆ ಇಟ್ಕೊಂಡಿದ್ವಿ.
ಜೀವನ ಎಲ್ಲ ಕಷ್ಟ ಆಗೈತಿ, ಮಳಿ ಇಲ್ಲ,
ಈಗ ಗಂಡ್ರು ನೋಡಿದ್ರ ಕುಡುಕ್ರು,
ಈಗ ನೀವು ಯಾಕೆ
ಬೆಳೆ ಇಲ್ಲ.
ಆ ಗಂಡ್ರು ದುಡಿತಾರ, ನಾವು ಮುನ್ನೂರು ರೂಪಾಯಿ ಜೀವನದಾಗ ಹೆಂಗ್ ಮಾಡ್ಬೇಕು?
ನಾವೇನು ಕೇಳಿದ್ವಾ ಫಸ್ಟು? ನಾವು ಕೇಳಿಲ್ಲ, ನೀವಲ್ಲ ಕೇಳಿದ್ದು. ನಾವು ಕೊಡ್ತೀವಿ ಅಂತ ಮಾತು ಕೊಟ್ಟಿರಿ, ಐದು ವರ್ಷ ಗ್ಯಾರಂಟಿ.
ಮಳಿ ಇಲ್ಲ, ಬೆಳೆ ಇಲ್ಲ, ನಾವ್ ಹೆಂಗ್ ಜೀವನ ಮಾಡೋಣ?
ಈಗ ಯಾಕೆ ಹಿಂಗ್ ಮಾಡಿದ್ರಿ ನೀವು?
ಹ್ಞೂ, ಒಂದು ವರ್ಷ ಒಂದು ಕೂಡ ಹಾಕ್ಲಿಲ್ಲ.
ನೀವ ತಿಳ್ಕರ್ರಿ, ನಿಮಗ್ ಗೊತ್ತಾಗಲ್ಲ ಏನು?
ಫಸ್ಟ್ ನಾವೇನ ಕೇಳಿದ್ವ ನಿಮ್ದು ಗೃಹಲಕ್ಷ್ಮಿ ದುಡ್ಡು
ಹ್ಞೂ,
ಹ್ಮ್ ನೀವ
ಹಾಕಾರ
ನೀವೆಲ್ಲ
ನೀವ್ ಹೇಳಿದ್ಕಲ್ರಿ ನಾವು ಓಟ್
ಹೇಳಿದ್ವ? ಮತ್ತೆ
ಹೇಳಿದ್ದಕ್ಕಾಗಿ ನಾವು ಆಸೆ ಇಟ್ಕೊಂಡಿದ್ವಿ.
ಹಾಕಿದ್ದು.
ಆಸೆ ಇಟ್ಕೊಂಡು.
ಇಲ್ಲ, ಮಾತಾಡ್ತಾ
ನೋಡ್ರಿ, ನಾವು ಬಳ್ಳಾರಿ, ಇದು ವಿಜಯನಗರ ಜಿಲ್ಲಾ ಹಗರಿಬೊಮ್ಮನಹಳ್ಳಿ ತಾಲೂಕು ಕೆಂಚಟ್ನಹಳ್ಳಿ ಗ್ರಾಮದವ್ರು. ನಮಗೆ ಹದಿನೈದು ವರ್ಷ ಮದುವೆ ಆಯ್ತು, ಇನ್ನೂವರೆಗೆ ರೇಷನ್ ಕಾರ್ಡ್ ಇಲ್ಲ. ರೇಷನ್ ಕಾರ್ಡ್ ಮಾಡ್ಸೋಕೆ ಹೋದ್ರೆ ಅದು ಇಲ್ಲ, ಇದು ಇಲ್ಲ, ನೆಟ್ ಇಲ್ಲ ಅಂತಾರೆ. ಬಂದಾಗ ಹೋದ್ರೆ ನೀವು ಅದನ್ನ ಚೇಂಜ್ ಮಾಡ್ಸ್ಕೊಂಡ್ ಬರ್ರಿ ಅಂತಾರೆ. ಅದು ಹೋಯ್ತು. ಈಗ ರೇಷನ್ ಕಾರ್ಡೇ ಬಂದ್ ಮಾಡಿಬಿಟ್ಟಾರೆ. ಈಗ ನಾಲ್ಕೈದು ವರ್ಷ ಆಯ್ತು ರೇಷನ್ ಕಾರ್ಡ್ ಇಲ್ಲ ಹೆಸರಿಗೆ. ನನಗೆ ಅದರಿಂದ ಏನು ಉಪಯೋಗ ಇಲ್ಲ. ನನ್ನ ಮಕ್ಳಿಗೆ ಎರಡು ಸಾವಿರ ರೂಪಾಯಿ ಹಾಕ್ತಾನಂದ್ರೆ ಸಿದ್ದರಾಮಯ್ಯರು, ಅದರಿಂದನೂ ನನ್ನ ಮಕ್ಳಿಗೆ ಉಪಯೋಗ ಆಗಿಲ್ಲ, ನನಗೂ ಉಪಯೋಗ ಆಗಿಲ್ಲ, ಯಾ ನಮ್ಮ ಕುಟುಂಬಕ್ಕೆ ಉಪಯೋಗ ಆಗಿಲ್ಲ. ನಾವು ರೇಷನ್ ಕಾರ್ಡ್ ಮಾಡ್ಸ್ಕೊಂಬರಕ್ಕೆ ಹೋದ್ರೆ ಎರಡು ಸಾವಿರ ರೂಪಾಯಿ ಕೇಳ್ತಾರೆ. ಎರಡು ಸಾವಿರ ರೂಪಾಯಿ ಎಲ್ಲಿದ್ದ ಕೊಡೋಣ? ನಮ್ಮ ಫ್ರೀ ರೇಷನ್ನಿಗೆ ನಾವು ರೊಕ್ಕ ಕೊಟ್ಟು ರೇಷನ್ ತೊಗೋಬೇಕಂದ್ರೆ ಅದು ಅಂಗಡಿಯಾಗ ತೊಗೊಂತೀವಿ, ಅದ ಎರಡು ಸಾವಿರ ರೂಪಾಯಿ ಕೊಟ್ಟು. ಇಲ್ಲಾಂದ್ರೆ ನಾವ್ಯಾಕೆ ಅಲ್ಲಿಗೆ ಹೋಗೋಣ? ಡಿ ಸಿ ಆಫೀಸಿಗೆ ಹೋಗಂತಾರೆ ಸಹಿ ಮಾಡ್ಸ್ಕೊಂಬರಕ್ಕೆ. ಡಿ ಸಿ ಆಫೀಸ್ನಾಗ ಏನೈತೆ? ಅವ್ರು ನೋಡಿದ್ರೆ ರೊಕ್ಕ ಇದ್ರೆ ಅಟ ಬರ್ರಿ, ಇಲ್ಲ ಬರಕ್ಕೆ ಹೋಗ್ಬೇಡ್ರಿ ಅಂತಾರೆ ಡಿ ಸಿ ಆಫೀಸ್ನಾಗ.
ಎಲ್ಲಿಂದ
ಅಂದ್ರೆ ನಾವು ಎಲ್ಲಿದ್ದ ಕೊಡೋಣ? ಇವ್ರಿಗೆ ಎರಡು ಸಾವಿರ, ಅವ್ರಿಗೆ ಎರಡು ಸಾವಿರ, ಎಲ್ಲರಿಗೆ ರೊಕ್ಕ ಕೊಟ್ಕೊಂತ ಹೋದ್ರ ಅದ ರೊಕ್ಕದ ರೇಷನ್ ಬರ್ತೈತೆ ನನ್ನ ಮನೆಗೆ. ನನ್ನ ಮಕ್ಳು ಫೀಸ್ನು ಕಟ್ತೀನಿ, ಫೀಸಿಗೆ ಇಲ್ಲ ಗೊತ್ತಾ. ಇವತ್ತಿಗೆ ಶಾಲ್ಯಾಗ ಡ್ರೆಸ್ ಇದು ಮಾಡ್ಯಾರ ಅಂದ್ರೆ ಮುನ್ನೂರ ಐವತ್ತು ರೂಪಾಯಿ ಕೊಡೋಕೆ ಸ ಮಕ್ಕಳಿಗೆ.
ಪರಸು
ಆ ಎಲ್ಲದು ಫ್ರೀ ಅಂತಾರೆ, ಕೊಳ್ಳಿಲ್ಲ ಅಂದ್ರೆ ಹುಡ್ರು ಶಾಲೆಗೆ ಹೋಗೋದಿಲ್ಲ.
ಕೊಳ್ಳಿಲ್ಲ ಅಂದ್ರೆ ಅಳ್ತಾವ.
ಆ ಅದನ್ನು ಕೊಡ್ತು ಅಂತೀವಿ ಇವ್ರಿಗೆ ಎರಡು ಸಾವಿರ ರೂಪಾಯಿ ಗೋರ್ಮೆಂಟ್ ಅಂತಾರೆ.
ಗೋರ್ಮೆಂಟ್ ಅಂತಾರೆ ಎಲ್ಲ.
ಇನ್ನೇನು ಗೋರ್ಮೆಂಟ್ಲಿದ್ದ ಏನು ಸವಲತ್ತು ಚೆನ್ನಾಗೇ ಬರೋವಲ್ದು ಈ ಡಿಸ್ಟಿಕ್ನ್ಯಾಗ.
ಮೊನ್ನೆ ಮುನ್ನೂರ ಐವತ್ತು ರೂಪಾಯಿ
ನಾವು ಹೇಳ್ತೀವಿ ನೋಡಿ, ಅದನ್ನ ನೀವು ಹೆಂಗೆ ತೊಗೊಂತೀರಿ ಸರ್ ಮುಖ್ಯಮಂತ್ರಿ ಸರ್? ಅದು ನಿಮ್ಗೆ ಹೇಳೋದು ಫಸ್ಟ್. ನೀವೆಲ್ಲದು ಫ್ರೀ ಮಾಡಿ ಹೆಣ್ಮಕ್ಳು ತಲೆ ಮ್ಯಾಗ ಭಾರ ಹೊರಿಸ್ಬಿಟ್ಟಿರಿ. ಇದ್ದಿದ್ದ ಗಂಡ್ರದ್ದು ಹೊರಕ್ಕೆ ಸಾಕಾಗೈತಿ, ನಿಂದೊಂದಿಟ್ಟು ಭಾರ ಹೊತ್ಕೊಂಡು ನಾವೆಲ್ಲಿ ಹೋಗೋಣ ಅನ್ನಂಗೆ ಆಗೈತಿ. ಈಗ ಗಂಟು ಮುಟ್ಟಿ ಕಟ್ಕೊಂಡು ಹೋಗ್ಬೇಕು ಊರು ಬಿಟ್ಟು ಎಲ್ಲಾರ ಆಂಧ್ರ ಖಾಲಿ ಅಲ್ಲಿ ಅಲ್ಲಿ ಮತ್ತೆ ಹಂಗ ನೀರಾಗ ಕೊಚ್ಕೊಂಡು ಹೋದ್ರ ಅದ ಒಂದು ನೆಮ್ಮದಿಯಾಗ ಹೊಕ್ಕಿವಿ. ಇಲ್ಲಿದ್ದು ಸಾಯಕಿನ
ಇದೆಲ್ಲ ಹೌದು ಮತ್ತೆ.
ನೋಡಿ ಸರ್, ನಾವಂತೂ ಇಲ್ಲಿ ಕರ್ನಾಟಕದಾಗ ಎಲ್ಲಾ ಸವಲತ್ತು ಐತೆ ಅಂತಾರ, ನಮಗಂತ ಯಾವ ಸವಲತ್ತು ಸಿಗುವಲ್ದು. ಬೇರೆ ರಾಜ್ಯಕ್ಕೆ ಹೋಗಿ ದುಡಿಯಾಗ ಪರಿಸ್ಥಿತಿ ಬಂದೈತಿ. ಇಷ್ಟು ಸವಲತ್ತಿದ್ರು ನಮಗೇನಿಲ್ಲ ಅಂದ್ರೆ ನಾವು ಎಲ್ಲಿದ್ದ ಹೋಗೋಣ? ನಮಗೆ ಒಂದು ರೇಷನ್ ಕಾರ್ಡ್ ಇಲ್ಲ. ನೀವು ಬಿಟ್ಟಿರೋ ಎರಡು ಸಾವಿರ ರೂಪಾಯಿ ನಮಗೆ ಇನ್ನೂವರೆಗೂ ಬಿಟ್ಟಿಲ್ಲ. ನನ್ನ ರೇಷನ್ ಕಾರ್ಡ್ ಮಾಡಿಸಿ ಎಷ್ಟು ಮಂದಿ ಜಮಾ ಮಾಡಿರಿ ಅಷ್ಟು ರೊಕ್ಕ ನನ್ನ ಅಕೌಂಟಿಗೆ ಜಮಾ ಇರಬೇಕು. ಅವಾಗ ನಾವು ಸರ್ಕಾರ ಚೆನ್ನಾಗೈತಿ, ನೀವು ಚೆನ್ನಾಗಿ ಮಾಡ್ಕೊಂಡು ಹೊಂಟಿರಿ ಅಂತ ಹೇಳ್ತೀವಿ. ಒಬ್ರಿಗೆ ಕೊಟ್ಟು ಒಬ್ರಿಗಿಲ್ಲ ಅಂದ್ರೆ ನಾವು ಎಲ್ಲಿದ್ದ ಸಾಯನ? ನಾವು ಅಷ್ಟೇ, ನಾವು ಇರ್ಲಾರ ಹಂಗೆ ಹೋಗ್ಬಿಡೋದು. ಎಂತಕ್ಕೆ ಇದ್ದಾರೆಲ್ಲ ತಗೊಂಡು ಇದು ಮಾಡಿ. ಕೆಲವ್ರಿಗೆ ಬಂದಾರಿಗೆ ಚಲೋ ಅಂತಾರೆ ನಿಮ್ಮ ಸರ್ಕಾರ, ನಮಗೆ ಬರ್ಲಾರ ನಾವು ಯಾರಿಗೆ ಚಲೋ ನಾನ?
ನಾವು ಯಾವ್ದು ಪಕ್ಷದ ಬಗ್ಗೆನೂ ಮಾತಾಡೋದಿಲ್ಲ. ಯಾರು ಚಲೋ ಆಡಳಿತ ನಡೆಸ್ತಾರ ಅವ್ರಿಗೆ ಸಹಿ ಅನ್ನಾರು. ನಾವು ಇವತ್ತಿಗೆ ಆದ್ರೂ ನಿಮ್ಗೆ ಹಾಕಿವಿ, ಯಾರಿಗೂ ಹಾಕಿಲ್ಲ ಅನ್ನಂಗಿಲ್ಲ, ಎಲ್ಲರಿಗೂ ಹಾಕ್ಯಂತನ ಇದೀವಿ. ಯಾರೂ ಒಂದು ಹೆಲ್ಪ್ ಮಾಡಿಲ್ಲ. ಇದರ ಮಾ ಕೇಳಿ ಮಾಡೋ ಪರಿಸ್ಥಿತಿ ಇದ್ರ ಮಾಡ್ರಿ, ಇಲ್ಲ ಸರ್ಕಾರ ಮಾಡೋದ ಬೇಡ, ಬಿಟ್ಟು ಬಿಡ್ರಿ ಆ ಕಡೆ. ರಾಷ್ಟ್ರಪತಿ ಒಪ್ಪಿಸ್ಬಿಡ್ರಿ, ಅದ ದುಡ್ಕೊಂಡ್ ತಿನ್ನಕ್ಕೆ ಹೋಗ್ತೀವಿ ಎಲ್ಲಾರ. ಅದು ಇಲ್ಲ ಅಂದ್ರೆ ಇನ್ನೇನು ಮಾಡಾರ ಹೋಗಿ. ಇಷ್ಟು ನಾವು ಎಲ್ಲಿದ್ದ ಬಡ್ಕೊಂಡು ಹೋಗ್ಬೇಕು ಹೇಳ್ಬಾರ್ದೆ. ಎಂಟ್ರು ಮಕ್ಳು ಕಟ್ಕೊಂಡು ಇವು ಕೊಡ ಬಡ ಎಲ್ಲ ಹಾಕ್ಕೊಂಡು ಹೋಗ್ಬಿಡ್ತೀವಿ ದೇಶ ಅಂತ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಹಿಂಗ್ ಹಿಡ್ಕಡ್ರಿ.
ಜಿಲ್ಲೆ ಕೊಟ್ಟೂರು ತಾಲೂಕು ವಡ್ರಳ್ಳಿ ಗ್ರಾಮದ ವಡ್ರಳ್ಳಿ ಗ್ರಾಮ ಕಾಳಾಪುರ ಜಿ ಪಿಯಿಂದ ನರೇಗಾ ಕೂಲಿ ಕಾರ್ಮಿಕರ ಕೆಲಸಕ್ಕಾಗಿ ನಾವು ನಿರ್ಗಮಿಸ್ತೇವೆ. ಯಾಕಂದರೆ ಉದ್ಯೋಗ ಖಾತೆ ಕೆಲಸ ಮಾಡಿ ಐದನೇ ತಿಂಗಳು ಐದನೇ ತಾರೀಕು ಆದ್ರೂ ಇನ್ನೂ ಅಮೌಂಟ್ ಬಿದ್ದಿಲ್ಲ ಲೇಬರ್ಗೆ ಎಲ್ಲರಿಗೆ. ಆದ ಕಾರಣವಾಗಿ ಅಮೌಂಟ್ ಯಾಕೆ ಇನ್ನೂ ರೀಚ್ ಆಗ್ತಾ ಇಲ್ಲ? ಎರಡು ತಿಂಗಳಿಂದ ಅಮೌಂಟ್ ರೀಚ್ ಆಗಲಿದ್ರೆ ಜನ ಪರಿಸ್ಥಿತಿ ಭಾರಿ ಕಠಿಣವಾಗಿದೆ. ಯಾಕಂದರೆ ಮಳೆಗಾಲನೂ ಸರ್ವ ಮೇಲೆ ಮೇಲೆ ಮಳೆಯಾಗಿ ಹೊಲನೆಲ್ಲ ಸರ್ವನಾಶನ ಆಗಿ ಆಗಕತ್ತಿದ್ದವು. ಇನ್ನೊಂದು ಏನಂದ್ರೆ ಗೃಹಲಕ್ಷ್ಮಿ ಬಗ್ಗೆ ಯಾ ಈಗ ಮೂರು ತಿಂಗಳಾತು, ಹದಿಮೂರನೇ ತಾರೀಕು ಬಂದಂದ್ರೆ ಮೂರನೇ ಮೂರನೇ ಕಂತು ಇನ್ನೂ ಆದ್ರೂ ಗೃಹಲಕ್ಷ್ಮಿ ಹಣ ಬಿದ್ದಿಲ್ಲ. ಕಾರಣ ಯಾಕಂದರೆ ಬೇರೆ ಕಡೆಗೆ ಎಲ್ಲೋ ಮಳೆ ಆಗಿದೆ ಅಂತಂದು ನಮ್ಮನ್ನು ಸಾಯಿಸೋದು ತಡಲ್ಲ, ಅವ್ರನ್ನೂ ಬದುಕಬೇಕು, ನಾವು ಬದುಕಬೇಕು. ಯಾಕಂದ್ರೆ ಜನ ಇಲ್ಲಿ ಭಾರಿ ಕಠಿಣವಾಗಿದ್ದಾರೆ. ಆದ ಕಾರಣಕ್ಕಾಗಿ ನಾವು ಇಲ್ಲೆಲ್ಲ ಜನರ ಪರವಾಗಿನ ನಾವು ಕೆಲಸ ಮಾಡ್ತಿದ್ದೇವೆ. ಮನೆ ಮನೆ ಹೋಗಿ ಸರ್ವೆ ಮಾಡಿದ್ರು ಸಹಿತ ಅವರಿಗೆ ಗೃಹಲಕ್ಷ್ಮಿ ದುಡ್ಡು ಯಾಕೆ ಬಂದಿಲ್ಲ? ಆದ ಕಾರಣ ನೀವೆಲ್ಲರೂ ನಾವು ಮನಪೂರ್ವಕವಾಗಿ ಅಧಿಕಾರಿಗಳು ಎಲ್ಲರೂ ಸ್ಪಂದಿಸಿ ನಮ್ಮ ಕಾಳಾಪುರ ಜಿ ಪಿ ವಡ್ಡಳ್ಳಿ ಗ್ರಾಮದಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ ಕೊಟ್ಟೂರು ತಾಲೂಕು ಎಲ್ಲ ಕಾರ್ಮಿಕರಿಗೂ ಸಹ ಕೂಲಿ ಕಾರ್ಮಿಕರದ ಹಣ ಬಿಡುಗಡೆ ಮಾಡಬೇಕೆಂದು ಅವರಲ್ಲಿ ವಿನಂತಿ ಕೇಳುತ್ತೇನೆ. ಆದ ಕಾರಣ ಜನರದ್ದು ಏನು ಸಮಸ್ಯೆ ಇದೆ ಅನ್ನೋದನ್ನು ಅವರ ಇಲ್ಲಿ ಪರಿಗಣಿಸ್ತಾರೆ ಕೇಳಿ.
ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕಿನ ಹಿರೇವಡ್ರಳ್ಳಿ ಮಹಿಳೆಯರಾದ ನಾವು ಮೂರು ತಿಂಗಳ ಗೃಹಲಕ್ಷ್ಮಿ ಹಣ ಬಂದಿಲ್ಲ. ತಾವು ಕೂಡಲೇ ಮೂರು ತಿಂಗಳ ಹಣವನ್ನು ನಮ್ಮ ಖಾತೆಗೆ ವರ್ಗಾಯಿಸಬೇಕೆಂದು ಕೇಳಿಕೊಳ್ಳುತ್ತೇವೆ. ಹಾಗೂ ಗೃಹಲಕ್ಷ್ಮಿ ಯೋಜನೆಯಿಂದ ಸಾಕಷ್ಟು ಮಹಿಳೆಯರು ರೇಷನ್ ಕಾರ್ಡು ತೆಗೆದರಿಂದ ಸೌಲಭ್ಯಗಳು ವರ್ಗ ವರ್ಗಾಯಿಸಿಲ್ಲ. ಕೂಡಲೇ ಬಿ ಪಿ ಎಲ್ ಕಾರ್ಡನ್ನು ಕಾರ್ಡು ಕಾರ್ಡು ಕುಟುಂಬದವರಿಗೆ ತಾನೇ ಬಂದಿಲ್ಲ. ಸೌಲಭ್ಯ ಸಿಗುವುದರಿಂದ ತಾವುಗಳು ಹಾಗೂ ಮಹಿಳೆಯರು ಅಧಿಕ ಅಧಿಕ ಸಮಸ್ಯೆಗಳಿಗೆ ಜೀವನ ಮಟ್ಟ ಸಾಧನೆಗೆ ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿ ಹಣವನ್ನು ಪಾವತಿಸಬೇಕೆಂದು ಕೇಳಿಕೊಳ್ಳುತ್ತೇವೆ.
ಉದ್ಯೋಗ ಉದ್ಯೋಗ ಖಾತ್ರಿ ಯೋಜನೆ ಬಗ್ಗೆ ಮಾತನಾಡುತ್ತೇನೆ. ಐದು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಉದ್ಯೋಗ ಖಾತ್ರಿಯ ನಿರ್ಮಾಣ ಮಾಡುವ ಹಣ ಬ ಹಣ ಬಂದಿಲ್ಲ, ಬೇಗನೆ ಹಣ ಬರಬೇಕೆಂದು ಗೃಹಲಕ್ಷ್ಮಿಯು ಹಣ ಬಂದಿಲ್ಲ, ಬೇಗನೆ ಬರಬೇಕು ಎಂದು ವಿನಂತಿ ಮಾಡುತ್ತೇನೆ.
ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಆದ ಕಾರಣ ಈಗ ವಡ್ರಳ್ಳಿ ಗ್ರಾಮದಲ್ಲಿ ಕಠಿಣವಾದಂಥ ಶಿಕ್ಷೆ ಇರುವುದಕ್ಕಿಂತ ರೈತರ ಬದುಕು ಇಲ್ಲ ಮತ್ತು ಉದ್ಯೋಗ ಖಾತೆ ಅಮೌಂಟು ಬಿದ್ದಿಲ್ಲ, ಉದ್ಯೋಗ ಖಾತೆ ಕೆಲಸನೂ ಸ್ಟಾರ್ಟ್ ಮಾಡಿಲ್ಲ. ಆದ ಕಾರಣಕ್ಕಾಗಿ ನಾವು ಇಲ್ಲಿ ಎಲ್ಲರೂ ಮನೆ ಸರ್ವೆ ಮಾಡಿದ್ವಿ. ಮನೆ ಸರ್ವೆ ಮಾಡಿದ ಎಲ್ಲರಿಗೂ ಮೂರು ಮೂರು ಕಂತು ಗೃಹಲಕ್ಷ್ಮಿ ಬಿದ್ದಿಲ್ಲ, ಎರಡೆರಡು ಕಂತು ಇದು ಉದ್ಯೋಗ ಖಾತ್ರಿ ಅಮೌಂಟನ್ನು ಬಿದ್ದಿಲ್ಲ. ಆದ ಕಾರಣಕ್ಕಾಗಿ ನಾವು ಮನೆಯೆಲ್ಲ ಸರ್ವೆ ಮಾಡಿದ್ದೀವಿ. ದಯವಿಟ್ಟು ಎಲ್ಲರೂ ನಮ್ಮ ತಾಲೂಕಿನಿಂದಾಗಲಿ ಜಿಲ್ಲಾದಿಂದಾಗಲಿ ಎಲ್ಲ ಹಳ್ಳಿ ಹಳ್ಳಿಗಳಲ್ಲಿ ನಾವು ಕ್ಯಾಚ್ ಮಾಡ್ತಾ ಇದ್ದೀವಿ. ಎಲ್ಲ ಹಳ್ಳಿಗಳಲ್ಲಿ ಇದೇ ಸಮಸ್ಯೆ ಇದೆ. ಆದ ಕಾರಣಕ್ಕಾಗಿ ಇಲ್ಲೆಲ್ಲರೂ ಸ್ಪಂದಿಸಿ ಬೇಗನೆ ಮತ್ತು ನಮ್ಮ ಕಾರ್ಮಿಕರಿಗೆ ಹಣ ಬಿಡ ಮಾಡ ಬಿಡುಗಡೆ ಮಾಡಬೇಕೆಂದು ತಮ್ಮ ಎಲ್ಲರ ವಿನಂತಿಯಲ್ಲಿ ಕೇಳಿಕೊಳ್ಳುತ್ತೇನೆ.